ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಚಂದ್ರನೇ ಆದಿ ಗ್ರಹಗಳ ಗತಿಯ ಶಿಂಶುಮಾರ ಚಕ್ರದ ಹಾಗೂ ರಾಹುಮಂಡಲಾದಿಗಳ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೆ, ಇನ್ನು ಈಗ ಚಂದ್ರನೇ ಮೊದಲಾದ ಗ್ರಹರ ಅದ್ಭುತ ಗತಿಯ ವರ್ಣನೆಯನ್ನು ಕೇಳು. ಇವರ ಗತಿಯಿಂದಲೇ ಮನುಷ್ಯರಿಗೆ ಶುಭ ಮತ್ತು ಅಶುಭ ಸಮಯದ ಜ್ಞಾನ ಉಂಟಾಗುತ್ತದೆ. ಕುಂಬಾರನ ತಿಗರಿಯ ಅಂದರೆ ಚಕ್ರದ ಮೇಲೆ ಕುಳಿತ ಇರುವೆ ಮೊದಲಾದ ಕೀಟಗಳು ತಿರುಗುತ್ತಿರುತ್ತವೆ. ಮತ್ತೆ ಈ ತಿರುಗುವ ಕೀಟಗಳ ಇನ್ನೊಂದು ಗತಿ ಉಂಟಾಗುತ್ತದೆ. ಏಕೆಂದರೆ ಆ ಚಕ್ರದ ಮೇಲೆ ಈ ಕೀಟಗಳು ಒಂದೇ ಕಡೆ ನಿಲ್ಲದೆ ಅತ್ತ ಇತ್ತ ಸುತ್ತಾಡುತ್ತಾ ಇರುತ್ತವೆ. ಇದೇ ಪ್ರಕಾರ ರಾಶಿಗಳಿಂದ ಉಪಲಕ್ಷಿತವಾದ ಕಾಲಚಕ್ರಕ್ಕನುಸಾರ ಸುಮೇರು ಮತ್ತು ಧ್ರುವನನ್ನು ಬಲಕ್ಕೆ ಹಾಕಿ ಸುತ್ತುವ ಸೂರ್ಯನೇ ಮೊದಲಾದ ಪ್ರಧಾನ ಗ್ರಹಗಳ ಗತಿಯು ಇನ್ನೊಂದು ಕಂಡುಬರುತ್ತದೆ. ಇವುಗಳ ಗತಿಯು ನಕ್ಷತ್ರಗಳ ಮೇಲೆ ಅವಲಂಬಿಸಿವೆ. ಆದ್ದರಿಂದ ಒಂದು ನಕ್ಷತ್ರವು ಸಮಾಪ್ತವಾಗಿ ಇನ್ನೊಂದು ಬಂದಾಗ ಇವರ ಗತಿಯಲ್ಲಿಯೂ ಪರಿವರ್ತನೆಯಾಗುತ್ತದೆ. ಇವೆರಡು ಗತಿಗಳು ಪರಸ್ಪರ ಅವಿರುದ್ಧವಾಗಿವೆ. ಎಲ್ಲದಕ್ಕೂ ಇದೇ ನಿಯಮವಾಗಿದೆ. ವೇದಗಳು ಮತ್ತು ವಿದ್ವಾಂಸರು ಯಾರನ್ನು ತಿಳಿಯಲು ಸದಾ ಉತ್ಸುಕರಾಗಿರುತ್ತಾರೋ ಆ ಅಖಿಲ ಜಗತ್ತಿನ ಆಧಾರ ಆದಿಪುರುಷ ಭಗವಾನ್ ನಾರಾಯಣನು ಸಂಪೂರ್ಣ ಪ್ರಾಣಿಗಳ ಕಲ್ಯಾಣಕ್ಕಾಗಿ ಜಗತ್ತಿನಲ್ಲಿ ತಿರುಗುತ್ತಾ ಇರುವನು. ಜೊತೆಗೆ ಕರ್ಮಗಳ ಶುದ್ಧಿಗಾಗಿ ಈ ವೇದಮಯ ವಿಗ್ರಹವನ್ನು 12 ವಿಭಾಗವಾಗಿಸಿ ವಸಂತಾದಿ 6 ಋತುಗಳಲ್ಲಿ ಸರಿಯಾಗಿ ಗುಣಗಳ ವ್ಯವಸ್ಥೆ ಮಾಡುತ್ತಾನೆ. ವರ್ಣಾಶ್ರಮ ಧರ್ಮವನ್ನು ಪಾಲಿಸುವ ಪುರುಷರೆಲ್ಲರೂ ನಿರಂತರ ವೇದದ ಆಜ್ಞೆಗನುಸಾರವಾಗಿ ಸಣ್ಣ ದೊಡ್ಡ ಕರ್ಮಗಳನ್ನು ಆಚರಿಸುತ್ತಾ ಶ್ರದ್ಧಾಪೂರ್ವಕ ಯೋಗದ ಸಾಧನೆಗಳ ಮೂಲಕ ಈ ಸೂರ್ಯರೂಪಿ ಭಗವಾನ್ ನಾರಾಯಣನನ್ನು ಉಪಾಸಿಸುತ್ತಾರೆ. ಹೀಗೆ ಮಾಡುವವರು ಬಹಳ ಸುಲಭವಾಗಿ ಶ್ರೇಯಸ್ಸಿಗೆ ಭಾಗಿಯಾಗುತ್ತಾರೆ. ಇದು ಸಿದ್ಧಾಂತವಾಗಿದೆ. ಈ ಭಗವಾನ್ ಸೂರ್ಯನು ಸಮಸ್ತ ಪ್ರಾಣಿಗಳ ಆತ್ಮ ಆಗಿರುವನು. ದ್ಯುಲೋಕ ಮತ್ತು ಪೃಥ್ವಿ ಲೋಕದ ಮಧ್ಯಭಾಗದಲ್ಲಿ ಇವನ ಗತಿ ಇರುತ್ತದೆ. ಇವನು ಕಾಲಚಕ್ರದ ಮೇಲೆ ಸ್ಥಿತನಾಗಿ ನಡೆಯುತ್ತಾನೆ. 12 ತಿಂಗಳು ವರ್ಷದ ಅಂಗಗಳಾಗಿವೆ. ಮೇಷ ಆದಿ ರಾಶಿಗಳಿಂದ ಇವು ಪ್ರಸಿದ್ಧವಾಗಿವೆ. ಸೂರ್ಯನು ಕ್ರಮವಾಗಿ ಈ 12 ತಿಂಗಳುಗಳನ್ನು ಅನುಭವಿಸುತ್ತಾನೆ. ಒಂದು ತಿಂಗಳಿನಲ್ಲಿ ಶುಕ್ಲ ಮತ್ತು ಕೃಷ್ಣ ಎಂಬ 2 ಪಕ್ಷಗಳಿವೆ. ಪಿತೃಮಾನದಿಂದಲೇ ಇದು ಒಂದು ಹಗಲು ಮತ್ತು ರಾತ್ರಿ ಎಂದು ಹೇಳುತ್ತಾರೆ. ಸೌರಮಾನದಿಂದ ಇದನ್ನು 2 ಕಾಲು ನಕ್ಷತ್ರವೆಂದು ಹೇಳುತ್ತಾರೆ. ಸೂರ್ಯನು ಎಷ್ಟು ಸಮಯ ವರ್ಷದ ಆರನೆಯ ಒಂದು ಭಾಗವನ್ನು ಭೋಗಿಸುವುದಕ್ಕೆ ಋತು ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ಋತು ವರ್ಷದ ಅವಯವವಾಗಿದೆ.
ಸೂರ್ಯನು ಆಕಾಶ ಮಾರ್ಗವಾಗಿ ಎಷ್ಟು ಸಮಯದಲ್ಲಿ ಸ್ವರ್ಗ ಮತ್ತು ಪೃಥಿವಿ ಸಹಿತ ಇಡೀ ಆಕಾಶಮಂಡಲವನ್ನು ಸುತ್ತುವನು, ಆ ಸಮಯವನ್ನು ವರ್ಷ ಎಂದು ತಿಳಿಯಬೇಕು. ವರ್ಷಗಳು 5 ಪ್ರಕಾರಗಳದ್ದೆಂದು ತಿಳಿಸುತ್ತಾರೆ. ಸಂವತ್ಸರ, ಪರಿವತ್ಸರ, ಇಟಾವತ್ಸರ, ಅನುವತ್ಸರ ಮತ್ತು ಇದ್ವತ್ಸರ. ಸಮಯದ ಗತಿಯನ್ನು ಬಲ್ಲವರು ಹೇಳುತ್ತಾರೆ, ಸೂರ್ಯನು ಸದಾ ಒಂದೇ ರೀತಿಯಲ್ಲಿ ನಡೆಯುವುದಿಲ್ಲ. ಇವನು ನಡೆಯುವಾಗ ಕೆಲವೊಮ್ಮೆ ಮಂದ, ಕೆಲವೊಮ್ಮೆ ತೀವ್ರ, ಕೆಲವೊಮ್ಮೆ ಸಮವಾಗುತ್ತದೆ. ನಾರದನೆ, ಈಗ ಚಂದ್ರನೇ ಆದಿ ಗ್ರಹದ ಗತಿಯ ಪ್ರಸಂಗವನ್ನು ಕೇಳು. ಹೀಗೆಯೇ ಚಂದ್ರನು ನಡೆಯುವನು. ಸೂರ್ಯನ ಕಿರಣಗಳಿಂದ ಚಂದ್ರನು 1,00,000 ಯೋಜನ ಮೇಲೆ ಇರುವನು. ಇವನನ್ನು ಔಷಧಿಗಳ ಸ್ವಾಮಿ ಎಂದು ಹೇಳಲಾಗಿದೆ. ಸೂರ್ಯನ 1 ವರ್ಷದ ಮಾರ್ಗವನ್ನು ಇವನು 2 ಪಕ್ಷದಲ್ಲಿ, 1 ತಿಂಗಳಿನ ಮಾರ್ಗವನ್ನು 2.25 ದಿನಗಳಲ್ಲಿ ಮತ್ತು 1 ಪಕ್ಷದ ಮಾರ್ಗವನ್ನು 1 ದಿನದಲ್ಲಿ ದಾಟಿ ಹೋಗುತ್ತಾನೆ. ಈ ತೀವ್ರಗಾಮಿ ಚಂದ್ರನು ನಿಶ್ಚಿತ ರೂಪದಿಂದ ಭೂಚಕ್ರದಲ್ಲಿ ಭ್ರಮಣ ಮಾಡುತ್ತಾನೆ. ಇವನು ಕ್ರಮಶಃ ಪೂರ್ಣವಾಗುತ್ತಿರುವ ಕಲೆಗಳಿಂದ ದೇವತೆಗಳನ್ನು ಹಾಗೂ ಕ್ಷೀಣವಾಗುವ ಕಲೆಗಳಿಂದ ಪಿತೃಗಳನ್ನು ಸ್ವಾಭಾವಿಕವಾಗಿ ಪ್ರಸನ್ನಗೊಳಿಸುತ್ತಾನೆ. ಇವನು ತನ್ನ ಪೂರ್ವ ಮತ್ತು ಉತ್ತರ ಪಕ್ಷಗಳಿಂದ ದೇವತೆಗಳ ಹಗಲು ಮತ್ತು ರಾತ್ರಿಯನ್ನು ವಿಭಜಿಸುತ್ತಾನೆ. ಸಮಸ್ತ ಜೀವರ ಪ್ರಾಣ ಮತ್ತು ಜೀವನ ಇವನೇ ಆಗಿರುವನು. 30 ಮುಹೂರ್ತಗಳಲ್ಲಿ ಇವನು ಪ್ರತಿಯೊಂದು ನಕ್ಷತ್ರವನ್ನು ಭೋಗಿಸುವನು. ಇವನಿಗೆ 16 ಕಲೆಗಳು ಇರುತ್ತವೆ. ಇವನನ್ನು ಅನಾದಿ ಶ್ರೇಷ್ಠ ಪುರುಷನೆಂದು ಹೇಳುವರು. ಮನೋಮಯ, ಅನ್ನಮಯ, ಅಮೃತಧಾರ, ಸುಧಾಕರ ಇವು ಇವನ ಹೆಸರುಗಳಾಗಿವೆ. ದೇವತೆಗಳು, ಪಿತೃಗಳು, ಮನುಷ್ಯ, ಸರೀಸೃಪ, ವೃಕ್ಷ ಆದಿ ಪ್ರಾಣಿಗಳ ಪ್ರಾಣಗಳನ್ನು ಪೋಷಿಸುವುದು ಇವನ ಸ್ವಭಾವವಾಗಿದೆ. ಆದ್ದರಿಂದ ಇವನನ್ನು ಸರ್ವಮಯನೆಂದು ಹೇಳುವರು. ಚಂದ್ರನ ಸ್ಥಾನದಿಂದ 3,00,000 ಯೋಜನ ಮೇಲೆ ನಕ್ಷತ್ರ ಮಂಡಲವಿದೆ. ಈ ನಕ್ಷತ್ರಗಳು ಅಭಿಜಿತ್ ಸೇರಿ 28 ಎಂದು ತಿಳಿಯಲಾಗಿದೆ. ಭಗವಂತನು ಇವನ್ನು ಕಾಲಚಕ್ರದಲ್ಲಿ ಬಂಧಿಸಿಟ್ಟಿರುವನು. ಮೇರು ಪರ್ವತವನ್ನು ಎಡಕ್ಕೆ ಹಾಕಿ ಇವು ಭ್ರಮಣ ಮಾಡುತ್ತವೆ. ನಾರದನೆ, ಈ ನಕ್ಷತ್ರಗಳಿಗಿಂತ 2,00,000 ಯೋಜನ ಮೇಲೆ ಶುಕ್ರನಿರುತ್ತಾನೆ. ಈ ಶುಕ್ರನು ಸೂರ್ಯನ ಜೊತೆ ಜೊತೆಗೆ ನಡೆಯುತ್ತಾನೆ. ಕೆಲವೊಮ್ಮೆ ಹಿಂದಕ್ಕೆ ಉಳಿದರೆ ಕೆಲವೊಮ್ಮೆ ಮುಂದೆ ಹೋಗುತ್ತಾನೆ. ಇವನಿಗೂ ಶೀಘ್ರ, ಮಂದ ಮತ್ತು ಸಮ ಎಂಬ 3 ಗತಿಗಳಿವೆ. ಪ್ರಾಣಿಗಳಿಗೆ ಸಾಮಾನ್ಯವಾಗಿ ಇವನು ಅನುಕೂಲನಾಗಿಯೇ ಇರುತ್ತಾನೆ. ಇವನನ್ನು ಶುಭಗ್ರಹ ಎಂದೇ ಹೇಳುತ್ತಾರೆ. ಮುನಿಯೇ, ಈ ಭಾರ್ಗವನು ಮಳೆಯ ವಿಘ್ನಗಳನ್ನು ದೂರಗೊಳಿಸುವನು. ಇವನ ಸ್ಥಾನದಿಂದ ಬುಧನ ಸ್ಥಾನವು 2,00,000 ಯೋಜನ ಮೇಲೆ ಎಂದು ತಿಳಿಸುತ್ತಾರೆ. ಇವನು ಕೂಡ ಶುಕ್ರನಂತೆಯೇ ಶೀಘ್ರ, ಮಂದ, ಸಮಾನ ಎಂಬ ಗತಿಗಳಿಂದ ಸದಾ ನಡೆಯುತ್ತಾನೆ. ಸೂರ್ಯನನ್ನು ದಾಟಿ ಇವನು ನಡೆದಾಗ ಬಿರುಗಾಳಿಯಿಂದ ಮೋಡ ಕವಿದು ಅತ್ತ ಇತ್ತ ಚದುರಿ ಹೋಗಿ ಮಳೆಯ ಸೂಚನೆ ಉಂಟಾಗುತ್ತದೆ.
ಬುಧನಿಂದ 2 ಲಕ್ಷ ಯೋಜನಾ ಮೇಲೆ ಮಂಗಳನು ಇರುತ್ತಾನೆ. ಇವನು ವಕ್ರಿಯಾಗದಿದ್ದರೆ ಒಂದೊಂದು ರಾಶಿಯನ್ನು ಮೂರು ಮೂರು ಪಕ್ಷಗಳಲ್ಲಿ ಭೋಗಿಸುತ್ತಾನೆ. ದೇವರ್ಷಿಯೇ, ಹೀಗೆ 12 ರಾಶಿಯಲ್ಲಿ ಮಂಗಳನು ಭ್ರಮಣ ಮಾಡುತ್ತಾನೆ. ಅಮಂಗಳ ಸೂಚಕನಾದ್ದರಿಂದ ಸಾಧಾರಣವಾಗಿ ಎಲ್ಲರಿಗೂ ಈ ಗ್ರಹವು ಅನಿಷ್ಟನೇ ಆಗುತ್ತಾನೆ. ಮಂಗಳನಿಂದ 2 ಲಕ್ಷ ಯೋಜನಾ ಮೇಲೆ ಬೃಹಸ್ಪತಿಯು ಇರುತ್ತಾನೆ. ಇವನು ವಕ್ರಿಯಾಗದಿದ್ದರೆ ಒಂದು ರಾಶಿಯಲ್ಲಿ ದಿನವಿಡೀ ಇರುತ್ತಾನೆ, ಕ್ಷಮಿಸಿ, ವರ್ಷವಿಡೀ ಇರುತ್ತಾನೆ. ಇವನು ಸಾಮಾನ್ಯವಾಗಿ ಬ್ರಾಹ್ಮಣ ಕುಲಕ್ಕೆ ಅನುಕೂಲನಾಗಿರುತ್ತಾನೆ. ಬೃಹಸ್ಪತಿಗಿಂತ 2 ಲಕ್ಷ ಯೋಜನಾ ಮೇಲೆ ಭಯಂಕರ ಶನಿಯು ಇರುವನು. ಇವನನ್ನು ಘೋರ ಗ್ರಹವೆಂದು ಹೇಳುತ್ತಾರೆ. ಸೂರ್ಯನು ಇವನ ತಂದೆಯಾಗಿರುವನು. ಇವನು ಒಂದೊಂದು ರಾಶಿಯಲ್ಲಿ 30 ತಿಂಗಳು ಇರುತ್ತಾನೆ. ಹೀಗೆ ಇವನು ಎಲ್ಲ ರಾಶಿಗಳನ್ನು ಭೋಗಿಸುತ್ತಾನೆ. ಈ ಗ್ರಹವು ಸಾಮಾನ್ಯವಾಗಿ ಎಲ್ಲರಿಗೂ ಅನಿಷ್ಟಕಾರಕವಾಗಿದ್ದಾನೆ ಎಂದು ಕಾಲಜ್ಞ ಪುರುಷರು ಹೇಳುತ್ತಾರೆ. ನಾರದನೆ, ಇವನಿಗಿಂತ 11 ಲಕ್ಷ ಯೋಜನಾ ಮೇಲೆ ಸಪ್ತರ್ಷಿಗಳ ಮಂಡಲವಿದೆ. ಈ ಸಪ್ತರ್ಷಿಗಳು ಸಮಸ್ತ ಪ್ರಾಣಿಗಳನ್ನು ಕಲ್ಯಾಣ ಮಾಡಲಿಕ್ಕಾಗಿ ವಿಷ್ಣು ಪದವೆಂದು ಹೇಳುವ ಧ್ರುವಲೋಕದ ಪ್ರದಕ್ಷಿಣೆ ಮಾಡುತ್ತಾರೆ. ನಾರದನೆ, ಸಪ್ತರ್ಷಿಗಳ ಸ್ಥಾನಕ್ಕಿಂತ 13 ಲಕ್ಷ ಯೋಜನಾ ಮೇಲೆ ಉತ್ತಮ ಧ್ರುವಲೋಕವಿದೆ. ಇದನ್ನು ವಿಷ್ಣುಪದ ಎಂದು ಹೇಳುತ್ತಾರೆ. ಮಹಾಭಾಗವತ ಶ್ರೀಮಾನ್ ಧ್ರುವನು ಇಲ್ಲಿ ಇರುತ್ತಾನೆ. ಇವನ ತಂದೆಯ ಹೆಸರು ಉತ್ತಾನಪಾದ. ಅಖಿಲ ಜಗತ್ತು ಧ್ರುವನಿಗೆ ತಲೆಬಾಗುತ್ತದೆ. ಇಂದ್ರ, ಅಗ್ನಿ, ಕಶ್ಯಪ ಮತ್ತು ಧರ್ಮ ಇವರೆಲ್ಲರೂ ಸೇರಿ ಇವನನ್ನು ನೋಡುತ್ತಾ ಅತ್ಯಂತ ಸಮ್ಮಾನದೊಂದಿಗೆ ನಿರಂತರ ಇವನ ಪ್ರದಕ್ಷಿಣೆ ಮಾಡುತ್ತಾರೆ. ಈ ಧ್ರುವನು ಕಲ್ಪವಿಡೀ ಪ್ರಾಣಿಗಳ ಜೀವನದ ಆಧಾರನಾಗಿ ಈ ಲೋಕದಲ್ಲಿ ವಿರಾಜಿಸುತ್ತಿರುವನು. ಕಾಲವು ಎಂದೂ ಮಲಗುವುದಿಲ್ಲ. ಅದರ ವೇಗವನ್ನು ಎಲ್ಲರೂ ನೋಡಲಾರರು. ಈ ಪ್ರಭಾವಶಾಲಿ ಕಾಲನಿಂದ ಪ್ರೇರಿತನಾಗಿ ಗ್ರಹ, ನಕ್ಷತ್ರ ಮೊದಲಾದ ಇಡೀ ಜ್ಯೋತಿರ್ಗಣ ನಿರಂತರ ತಿರುಗುತ್ತಾ ಇರುತ್ತವೆ. ಪರಮೇಶ್ವರನು ಧ್ರುವನನ್ನು ಸ್ತಂಭದ ರೂಪದಲ್ಲಿ ನಿಯುಕ್ತಗೊಳಿಸಿರುವನು. ದೇವತೆಗಳಿಂದ ಸುಪೂಜಿತ ಈ ಧ್ರುವನು ಸ್ವಯಂ ತನ್ನ ತೇಜದಿಂದ ಪ್ರಕಾಶಿತನಾಗಿರುತ್ತಾನೆ. ಭತ್ತದ ಕಣದ ಗೂಟಕ್ಕೆ ಕಟ್ಟಿದ ಎತ್ತು ಸುತ್ತಲೂ ತಿರುಗುವಂತೆ ಈ ಭಗಣ ಮೊದಲಾದ ಸಮಸ್ತ ಗ್ರಹರ ಗತಿಯೂ ಆಗಿದೆ. ಕಾಲಚಕ್ರದಲ್ಲಿ ನಿಯುಕ್ತರಾಗಿ ಇವು ಕ್ರಮವಾಗಿ ಒಳಗೆ ಹೊರಗೆ ಸುತ್ತುತ್ತಾ ಇರುತ್ತಾರೆ. ಧ್ರುವನ ಆಶ್ರಯ ಪಡೆದು ವಾಯುವಿನ ಪ್ರೇರಣೆಯಿಂದ ಕಲ್ಪವಿಡೀ ಗಿಡುಗ ಮೊದಲಾದ ಪಕ್ಷಿಗಳು ಆಕಾಶದಲ್ಲಿ ಸಂಚರಿಸುವಂತೆ ಇವರು ಹೀಗೆ ಸುತ್ತುತ್ತಾ ಇರುತ್ತಾರೆ. ಹೀಗೆ ಸುತ್ತುತ್ತಿರುವ ಸಮಸ್ತ ಗ್ರಹಗಳ ಸಂಯೋಗ ಪ್ರಕೃತಿ ಪುರುಷರೊಂದಿಗೆ ಇರುವುದರಿಂದ ಇವರ ಕೃಪೆಯಿಂದ ಇವು ನೆಲಕ್ಕೆ ಬೀಳುವುದಿಲ್ಲ. ನಾರದನೆ, ಕೆಲವರು ಭಗವಾನ್ ಶ್ರೀಹರಿಯ ಯೋಗಮಾಯೆಯ ಆಧಾರದ ಮೇಲೆ ಸ್ಥಿತ ಈ ಜ್ಯೋತಿಷ್ಚಕ್ರವನ್ನು ಶಿಶುಮಾರ ರೂಪದಲ್ಲಿ ವರ್ಣಿಸುವರು.
ಮುನಿಯೇ, ಅವರು ಹೇಳುತ್ತಾರೆ, ಈ ಶಿಶುಮಾರ ಮಂಡಲಾಕಾರವಾಗಿ ಕುಳಿತಿದೆ. ಅದರ ತಲೆ ಕೆಳಗಿದೆ. ಅದರ ಬಾಲದ ತುದಿಯಲ್ಲಿ ಧ್ರುವನ ಆಸನವಿದೆ. ಬಾಲದ ಮೂಲ ಭಾಗದಲ್ಲಿ ಪವಿತ್ರಾತ್ಮ, ಪ್ರಜಾಪತಿ, ಅಗ್ನಿ, ಇಂದ್ರ, ಧರ್ಮ ಈ ದೇವತೆಗಳಿಂದ ಸತ್ಕೃತನಾಗಿ ವಿರಾಜಿಸುತ್ತಿರುವನು. ಧಾತ ಮತ್ತು ವಿಧಾತ ಬಾಲದ ಅಂತ್ಯದಲ್ಲಿ ಹಾಗೂ ಸಪ್ತರ್ಷಿಗಳು ಕಟಿಭಾಗದಲ್ಲಿ ಶೋಭಿಸುವರು. ಈ ಶಿಶುಮಾರವು ಬಲಗಡೆ ತನ್ನ ಶರೀರವನ್ನು ಬಾಗಿ ಕುಳಿತಿರುವುದು. ಉತ್ತರಾಯಣದ 14 ನಕ್ಷತ್ರಗಳು ಇದರ ಬಲಭಾಗದಲ್ಲಿವೆ. ದಕ್ಷಿಣಾಯನದ ನಕ್ಷತ್ರಗಳು ಎಡಭಾಗದಲ್ಲಿ ಸುಶೋಭಿತವಾಗಿವೆ. ನಾರದನೆ, ಲೌಕಿಕ ಶಿಶುಮಾರವು ಮಂಡಲಾಕಾರವಾಗಿ ಕುಳಿತಿರುವಾಗ ಅದರ ಎರಡು ಪಾರ್ಶ್ವಭಾಗಗಳಲ್ಲಿ ಸಮಾನ ಸಂಖ್ಯೆಯ ಅವಯವಗಳಿರುತ್ತವೆ. ಇಂತಹ ಸ್ಥಿತಿಯೇ ಇಲ್ಲಿಯೂ ತಿಳಿಯಬೇಕು. ಇದರ ಪೃಷ್ಠಭಾಗದಲ್ಲಿ ಅಜವೀಥಿ ಹೆಸರಿನ ನಕ್ಷತ್ರಗಳು, ಅರ್ಥಾತ್ ಮೂಲ, ಪೂರ್ವಾಷಾಢ, ಉತ್ತರಾಷಾಢ ಈ ಮೂರು ನಕ್ಷತ್ರಗಳಿವೆ. ಉದರದಲ್ಲಿ ಆಕಾಶಗಂಗೆ ಇದೆ. ಎಡ ಬಲ ಕಟಿ ಪ್ರದೇಶದಲ್ಲಿ ಪುನರ್ವಸು ಮತ್ತು ಪುಷ್ಯ ಇವೆ. ಎಡ ಬಲ ಕಾಲುಗಳ ಹಿಂದೆ ಆರ್ದ್ರ ಮತ್ತು ಆಶ್ಲೇಷಗಳ ನಿವಾಸವಿದೆ. ಎಡ ಬಲ ಮೂಗಿನಲ್ಲಿ ಅಭಿಜಿತ್, ಉತ್ತರಾಷಾಢ ನಕ್ಷತ್ರಗಳಿರುತ್ತವೆ. ದೇವರ್ಷಿ, ಇದರ ವಾಮ ದಕ್ಷಿಣ ನೇತ್ರಗಳಲ್ಲಿ ಶ್ರವಣ, ಪೂರ್ವಾಷಾಢ ಇವುಗಳ ಸ್ಥಾನವಾಗಿವೆ. ಧನಿಷ್ಠ, ಮೂಲ ಇವು ಎಡ ಬಲ ಕಿವಿಗಳಲ್ಲಿ ಇರುವವು. ಮುನಿಯೇ, ದಕ್ಷಿಣಾಯನದ ಮಘ ಆದಿ 8 ನಕ್ಷತ್ರಗಳು ವಾಮಪಾರ್ಶ್ವದ ಅಸ್ಥಿಗಳ ಸ್ಥಾನದಲ್ಲಿವೆ. ಹೀಗೆಯೇ ಉತ್ತರಾಯಣದ 8 ನಕ್ಷತ್ರಗಳು ಸರಿಯಾಗಿ ವಿಪರೀತ ಕ್ರಮದಿಂದ ಬಲಪಾರ್ಶ್ವದ ಅಸ್ಥಿಗಳ ಸ್ಥಾನದಲ್ಲಿವೆ. ಶತಭಿಷ, ಜ್ಯೇಷ್ಠ ಎಡ ಬಲ ಹೆಗಲಿನ ಜಾಗದಲ್ಲಿವೆ. ಗದ್ದದ ಮೇಲೆ ಅಗಸ್ತನು, ಕೆಳಗೆ ಯಮರಾಜನಿರುವನು. ಮುಖದಲ್ಲಿ ಮಂಗಳನು ಮತ್ತು ಜನನೇಂದ್ರಿಯದಲ್ಲಿ ಶಶಿಯ ಸ್ಥಾನವಿದೆ. ಕಿಬ್ಬೊಟ್ಟೆಯಲ್ಲಿ ಬೃಹಸ್ಪತಿ, ಎದೆಯ ಮೇಲೆ ಗ್ರಹರಾಜ ಸೂರ್ಯನು, ಹೃದಯದಲ್ಲಿ ಭಗವಾನ್ ನಾರಾಯಣನು, ಮನಸ್ಸಿನಲ್ಲಿ ಚಂದ್ರನು ಇರುವನು. ಎರಡು ಸ್ತನಗಳಲ್ಲಿ ಅಶ್ವಿನಿ ದೇವತೆಗಳು ಮತ್ತು ನಾಭಿಯಲ್ಲಿ ಶುಕ್ರನ ಸ್ಥಾನವೆಂದು ಹೇಳುತ್ತಾರೆ. ಪ್ರಾಣ ಮತ್ತು ಅಪಾನದಲ್ಲಿ ಬುಧನು, ಕತ್ತಿನಲ್ಲಿ ರಾಹು ಕೇತುಗಳು ಇರುವವು. ಹೀಗೆಯೇ ಸರ್ವಾಂಗದಲ್ಲಿ ಹಾಗೂ ರೋಮಕೂಪದಲ್ಲಿ ನಕ್ಷತ್ರ ಮಂಡಲವಿದೆ. ನಾರದನೆ, ಭಗವಾನ್ ವಿಷ್ಣುವಿನ ಈ ಸರ್ವ ದೇವಮಯ ವಿಗ್ರಹವಾಗಿದೆ. ಸಂಯಮಶೀಲ ಪುರುಷರು ಪ್ರತಿದಿನ ಸಾಯಂಕಾಲದಲ್ಲಿ ಮೌನವಾಗಿದ್ದು ಈ ರೂಪವನ್ನು ಧ್ಯಾನಿಸಬೇಕು. ಧ್ಯಾನ ಮಾಡುವಾಗ ಓಂ ನಮೋ ಜ್ಯೋತಿರ್ಲೋಕಾಯ ಕಾಲಾಯ ನಿಮಿಷಾಂಪತೆಯೇ ಮಹಾಪುರುಷಾಯ ಧೀಮಹಿ ಭಗವಂತ, ನೀನು ಸಂಪೂರ್ಣ ಜ್ಯೋತಿರ್ಗಣದ ಆಶ್ರಯನು, ಕಾಲಚಕ್ರ ರೂಪದಿಂದ ವಿರಾಜಿಸುವವನು, ದೇವತೆಗಳ ಅಧಿಷ್ಠಾನನು, ಪರಮ ಪುರುಷನು ಆಗಿರುವೆ. ನಾವು ನಿನಗೆ ನಮಸ್ಕರಿಸುತ್ತೇವೆ ಎಂಬ ಮಂತ್ರವನ್ನು ಜಪಿಸಬೇಕು. ಇದು ಗ್ರಹ, ನಕ್ಷತ್ರ, ತಾರೆಗಳ ರೂಪದಲ್ಲಿ ಇರುವ ಭಗವಂತನ ಆಧಿದೈವಿಕ ರೂಪವಾಗಿದೆ. ಇದನ್ನು 3 ಹೊತ್ತು ಜಪ ಮಾಡುವ ಪುರುಷರು ಪಾಪಗಳಿಂದ ಮುಕ್ತರಾಗುತ್ತಾರೆ. ಅಥವಾ 3 ಕಾಲಗಳಲ್ಲಿಯೂ ನಮಸ್ಕರಿಸುವವರ ಪಾಪಗಳು ತತ್ಕ್ಷಣ ನಾಶವಾಗುವವು. ಸೂರ್ಯನಿಂದ 10,000 ಯೋಜನ ಕೆಳಗೆ ರಾಹುಮಂಡಲವಿದೆ. ಸಿಂಹಿಕೆಯ ಗರ್ಭದಿಂದ ಇವನ ಉತ್ಪತ್ತಿಯಾಗಿತ್ತು. ಯೋಗ್ಯತೆ ಇಲ್ಲದಿದ್ದರೂ ಇವನು ನಕ್ಷತ್ರರಂತೆ ಸಂಚರಿಸುವನು. ಸೂರ್ಯ ಚಂದ್ರರು ಇವನನ್ನು ಕೊಂದು ಹಾಕುವ ಪ್ರಯತ್ನ ಮಾಡಿದ್ದರು. ಆದರೆ ಭಗವಾನ್ ವಿಷ್ಣುವಿನ ಕೃಪೆಯಿಂದ ಇವನು ಅಮರತ್ವ ಮತ್ತು ಗ್ರಹತ್ವವನ್ನು ಪಡೆದುಕೊಂಡಿದ್ದನು. ಕಂಡುಬರುವ ಹೊಳೆಯುತ್ತಿರುವ ಸೂರ್ಯಬಿಂಬದ ವಿಸ್ತಾರವು 10,000 ಯೋಜನವಾಗಿದೆ. ಚಂದ್ರನು 12,000 ಯೋಜನ ವಿಸ್ತಾರವಿರುವನು. 13,000 ಯೋಜನ ವಿಸ್ತಾರವುಳ್ಳ ಈ ರಾಹು ಗ್ರಹವು ಸೂರ್ಯ ಮತ್ತು ಚಂದ್ರನ ಬಿಂಬವನ್ನು ಮುಚ್ಚುವ ಪ್ರಯತ್ನವನ್ನು ನಿರಂತರ ಮಾಡುತ್ತಾ ಇರುತ್ತಾನೆ. ಏಕೆಂದರೆ ಹಿಂದಿನ ವೈರವನ್ನು ಇವನಿಂದ ಮರೆಯಲಾಗಲಿಲ್ಲ ಎಂದು ತಿಳಿಯಬೇಕು. ಇಷ್ಟು ದೂರದಿಂದಲೂ ಸೂರ್ಯ ಚಂದ್ರ ಬಿಂಬಗಳನ್ನು ಮುಚ್ಚಿಬಿಡಲು ರಾಹು ತತ್ಪರನಾಗಿರುವನು ಎಂದು ಕೇಳಿ ಭಗವಾನ್ ವಿಷ್ಣುವು ಇಬ್ಬರ ಬಳಿಗೂ ತನ್ನ ಸುದರ್ಶನ ಚಕ್ರವನ್ನು ಕಳಿಸಿಕೊಟ್ಟನು. ಆ ಭಯಂಕರ ಚಕ್ರದಲ್ಲಿ ಅಸೀಮ ಜ್ವಾಲೆಗಳಿದ್ದವು. ಅದರ ದುಸ್ಸಹ ತೇಜದಿಂದ ಸೂರ್ಯ ಚಂದ್ರಮಂಡಲಗಳು ಸುತ್ತಲೂ ಆವರಿಸಿರುತ್ತವೆ. ರಾಹು ಹತ್ತಿರ ಹೋಗಲಾರನು. ಇವನು ಇವರ ಬಿಂಬಗಳ ಎದುರಿಗೆ ದೂರದಲ್ಲೇ ನಿಂತು ಬಿಡುತ್ತಾನೆ, ಮತ್ತೆ ಕೂಡಲೇ ಹಿಂದಿರುಗುತ್ತಾನೆ. ದೇವರ್ಷಿಯೇ, ಇದೇ ಸ್ಥಾನಕ್ಕೆ ಜಗತ್ತಿನಲ್ಲಿ ಉಪರಾಗ ಅಂದರೆ ಗ್ರಹಣ ಎಂದು ಹೇಳುತ್ತಾರೆ. ಇದು ಇದನ್ನು ತಿಳಿಯುವ ವಿಷಯವಾಗಿದೆ. ನಾರದನೆ, ರಾಹುವಿನಿಂದ ಕೆಳಗೆ ಸಿದ್ಧರ, ಚಾರಣರ, ವಿದ್ಯಾಧರರ ಪರಮ ಪಾವನ ಲೋಕಗಳು ಇವೆ. ಈ ಲೋಕಗಳ ವಿಸ್ತಾರ 10,000 ಯೋಜನ ಇದೆ ಎಂದು ಹೇಳುತ್ತಾರೆ. ಇಲ್ಲಿ ಪುಣ್ಯಾತ್ಮರು ನಿರಂತರ ವಾಸಿಸುತ್ತಾರೆ. ದೇವರ್ಷಿಯೇ, ಈ ಲೋಕಗಳ ಕೆಳಗೆ ಯಕ್ಷರ, ರಾಕ್ಷಸರ, ಭೂತಗಳ, ಪ್ರೇತಗಳ, ಪಿಶಾಚಿಗಳ ಶ್ರೇಷ್ಠ ವಿಹಾರ ಸ್ಥಳಗಳು ಇವೆ. ಇದರ ಕೆಳಗೆ ಗಾಳಿಯು ಬೀಸುವ ತನಕ, ಮೋಡಗಳು ಕಂಡು ಬರುವ ತನಕ ಅದನ್ನು ಅಂತರಿಕ್ಷ ಲೋಕ ಎಂದು ಪರಮಜ್ಞಾನಿಗಳು ಹೇಳುತ್ತಾರೆ. ದ್ವಿಜವರಿಯನೇ, ಇದರ ಕೆಳಗೆ 100 ಯೋಜನಗಳ ದೂರದಲ್ಲಿ ಪೃಥ್ವಿ ಇದೆ ಎಂದು ಹೇಳಲಾಗಿದೆ. ಗರುಡ, ಗಿಡುಗ, ಹದ್ದು, ಹಂಸ ಮೊದಲಾದ ಪಕ್ಷಿಗಳು ಇಲ್ಲಿಯವರೆಗೆ ಹಾರಬಲ್ಲವು. ಇವೆಲ್ಲವೂ ಪಾರ್ಥಿವ ಪದಾರ್ಥಗಳಿವೆ. ಹೀಗೆ ಪೃಥಿವಿಯ ಪರಿಮಾಣ ಮತ್ತು ಸ್ಥಿತಿಯ ವರ್ಣನೆ ಮಾಡಲಾಯಿತು. ದೇವರ್ಷಿಯೇ, ಈ ಪೃಥಿವಿಯ ಕೆಳಗೆ 7 ಭೂವಿವರಗಳಿವೆ, ಅಂದರೆ ಬಿಲಗಳಿವೆ.
ಪ್ರತಿಯೊಂದರ ಉದ್ದ ಎತ್ತರ 1000 ಯೋಜನವಾಗಿದೆ. ಇವೆಲ್ಲ ಪಾತಾಳಗಳು 10-10 ಸಾವಿರ ಯೋಜನಗಳ ದೂರದಲ್ಲಿವೆ. ಈ ಬಿಲಗಳು ಎಲ್ಲ ಋತುಗಳಲ್ಲಿ ಸುಖಪ್ರದವಾಗಿವೆ. ವಿಪ್ರವರನೆ, ಇದರಲ್ಲಿ ಮೊದಲನೆಯದು ಅತಲ, ಎರಡನೆಯದು ವಿತಲ, ಮೂರನೆಯದು ಸುತಲ, ನಾಲ್ಕನೆಯದು ತಲಾತಲ, ಐದನೆಯದು ಮಹಾತಲ, ಆರನೆಯದು ರಸಾತಳ, ಏಳನೆಯದು ಪಾತಾಳ ಎಂದು ಹೇಳುತ್ತಾರೆ. ಹೀಗೆ 7 ಬಿಲಗಳು ಪ್ರಸಿದ್ಧವಾಗಿವೆ. ಈ ಲೋಕಗಳು ಒಂದು ಪ್ರಕಾರದ ಸ್ವರ್ಗಗಳೇ ಆಗಿವೆ. ಇವುಗಳಲ್ಲಿ ಕೆಲವೆಡೆ ಸ್ವರ್ಗಕ್ಕಿಂತಲೂ ಹೆಚ್ಚು ಸುಖದ ಸಾಮಗ್ರಿಗಳಿವೆ. ಇವು ವಿಷಯ ಭೋಗ, ಐಶ್ವರ್ಯ, ಸುಖ ಹಾಗೂ ಸಮೃದ್ಧಿಯ ಭವನಗಳಾಗಿವೆ. ಇವುಗಳಲ್ಲಿ ಅನೇಕ ಉದ್ಯಾನಗಳಿವೆ ಹಾಗೂ ವಿಹಾರ ಸ್ಥಳಗಳಿವೆ. ಅಲ್ಲಲ್ಲಿ ಸುಖ ಮತ್ತು ಸ್ವಾದದ ಅನುಭವವಾಗುತ್ತದೆ. ಅಲ್ಲಿ ವಾಸಿಸುವ ಬಲಶಾಲಿ ದೈತ್ಯರು, ದಾನವರು, ನಾಗರು ತಮ್ಮ ಪತ್ನಿ ಪುತ್ರ ಬಾಂಧವರೊಂದಿಗೆ ನಿರಂತರ ಆನಂದ ಪಡುತ್ತಾರೆ. ಅವರು ಮನೆಯ ಒಡೆಯರಾಗಿದ್ದು ಅನುಚರ ಸುಹೃದರ ಸಮಾಜವು ಅವರ ಬಳಿಯಲ್ಲಿ ಇರುತ್ತದೆ. ಈಶ್ವರನ ಕೃಪೆಯಿಂದ ಸಾಧಾರಣವಾಗಿ ಅವರ ಯಾವ ಕಾಮನೆಯೂ ಅಪೂರ್ಣವಾಗಿರುವುದಿಲ್ಲ. ಅವರು ಮಾಯೆಯನ್ನು ಬಲ್ಲವರು. ಅವರು ಎಲ್ಲ ಋತುಗಳಲ್ಲಿ ಸುಖದಿಂದ ಸಂಪನ್ನರಾಗಿ ವಾಸಿಸುತ್ತಾ ಸದಾ ಹೃಷ್ಟ ಪುಷ್ಟವಾಗಿರುತ್ತಾರೆ. ಆ ಪಾತಾಳಗಳಲ್ಲಿ ಮಾಯಾವಿ ವೈಜ್ಞಾನಿಕ ಮಯದಾನವನು ಅನೇಕ ಪುರಿಗಳನ್ನು ನಿರ್ಮಿಸಿದನು. ಆ ಪುರಿಗಳಲ್ಲಿ ಶ್ರೇಷ್ಠ ಮಣಿಗಳ ಅತ್ಯಂತ ಅದ್ಭುತ ಸಾವಿರಾರು ಭವನಗಳು ಹಾಗೂ ಮಹಡಿಗಳಿಂದ ಸುಶೋಭಿತವಾಗಿವೆ. ಸಭಾಭವನ, ಮಂದಿರ ಮತ್ತು ಅಂಗಳಗಳು ಅವುಗಳ ಶೋಭೆ ಹೆಚ್ಚಿಸುತ್ತಿವೆ. ಆ ಪುರಿಗಳು ದೇವತೆಗಳಿಗೂ ದುರ್ಲಭವಾಗಿವೆ. ಅಲ್ಲಲ್ಲಿ ಅವನ್ನು ವಿಚಿತ್ರವಾಗಿ ಅಲಂಕರಿಸಲಾಗಿದೆ. ನಾಗ ಮತ್ತು ಅಸುರರು ಪತ್ನಿಯರೊಂದಿಗೆ ಅಲ್ಲಿ ವಿಹರಿಸುತ್ತಾರೆ. ಪಾರಿವಾಳ ಮತ್ತು ಮೈನಾ ಮೊದಲಾದ ಪಕ್ಷಿಗಳು ಈ ಪುರಿಗಳನ್ನು ಮನೋಹರವಾಗಿಸಿವೆ. ಅಲ್ಲಿಯ ಒಡೆಯರು ಆ ಪುರಿಗಳಲ್ಲಿ ವಿಶಾಲ ಭವನಗಳನ್ನು ನಿರ್ಮಿಸಿಕೊಂಡಿರುವರು. ಇವುಗಳಿಂದ ಅಲಂಕೃತವಾಗಿ ಆ ಪುರಿಗಳು ಅತ್ಯಂತ ಪ್ರಕಾಶಿತವಾಗಿವೆ. ಅಲ್ಲಿ ಮನಸ್ಸನ್ನು ಮುಗ್ಧಗೊಳಿಸುವ ಅನೇಕ ದೊಡ್ಡ ದೊಡ್ಡ ಉದ್ಯಾನಗಳಿವೆ. ಆ ಉದ್ಯಾನದ ವೃಕ್ಷಗಳು ಸದಾ ಪುಷ್ಪ ಫಲಗಳಿಂದ ನಳನಳಿಸುತ್ತಿವೆ. ಅಲ್ಲಿ ಸ್ತ್ರೀಯರ ವಿಲಾಸೋಪಯೋಗಿ ಅನೇಕ ಸ್ಥಾನಗಳಿವೆ. ಆದ್ದರಿಂದ ಉದ್ಯಾನಗಳ ಶೋಭೆ ಹೆಚ್ಚಿದೆ. ಅನೇಕ ರೀತಿಯ ನೀರು ಹಕ್ಕಿಗಳಿಂದ ಕೂಡಿದ ಅಗಾಧ ನೀರುಳ್ಳ ಅನೇಕ ಜಲಾಶಯಗಳು ಅಲ್ಲಿವೆ. ನೀರು ಸ್ವಚ್ಛವಾಗಿದ್ದು ಪಾಠೀಣ ಎಂಬ ಮೀನುಗಳು ಅಲ್ಲಿ ಸುಶೋಭಿಸುತ್ತವೆ. ಈ ಜಲಚರಗಳು ಆಟಕ್ಕಾಗಿ ನೆಗೆದಾಗ, ನೀರು ಕ್ಷುಬ್ಧವಾದಾಗ ಕುಮುದ, ಕಲ್ಹಾರ, ಶ್ವೇತ, ನೀಲ ಮತ್ತು ಕೆಂಪು ಬಣ್ಣದ ಕಮಲಗಳು ಅಲ್ಲಾಡುತ್ತಾ ಇರುತ್ತವೆ. ಅಲ್ಲೇ ವಾಸಿಸುವ ಪಕ್ಷಿಗಳು ಅನೇಕ ಪ್ರಕಾರದ ಕ್ರೀಡೆಗಳನ್ನಾಡುತ್ತಾ ಇಂದ್ರಿಯಗಳನ್ನು ಉತ್ಸಾಹಿತ ಮಾಡುವ ಬಗೆ ಬಗೆಯ ಮಧುರ ಧ್ವನಿಗಳನ್ನು ಮಾಡುತ್ತವೆ. ಆ ಸ್ಥಾನಗಳಲ್ಲಿ ದೇವತೆಗಳ ಶ್ರೇಷ್ಠ ಐಶ್ವರ್ಯವು ಅಗಣಿತವಾಗಿ ಇದೆ. ಅಲ್ಲಿಯ ನಿವಾಸಿಗಳು ಎಂದೂ ಭಯಭೀತರಾಗುವುದಿಲ್ಲ. ಅಲ್ಲಿ ದೊಡ್ಡ ದೊಡ್ಡ ಸರ್ಪಗಳ ಮಸ್ತಕದ ಮಣಿಗಳ ತೇಜದಿಂದ ಕತ್ತಲೆಯೇ ಇಲ್ಲದಷ್ಟು ಹೊಳೆಯುತ್ತಾ ಇರುತ್ತವೆ. ಅಲ್ಲಿಯ ನಿವಾಸಿಗಳು ದಿವ್ಯ ಔಷಧಿ, ರಸಾಯನ ಪದಾರ್ಥ, ರಸ, ಅನ್ನಪಾನ ಹಾಗೂ ಸ್ನಾನಾದಿಗಳ ಯಾವ ಅವಶ್ಯಕತೆಯೂ ಇರುವುದಿಲ್ಲ. ಅವರಿಗೆ ಎಂದೂ ರೋಗಗಳೇ ಬರುವುದಿಲ್ಲ. ಕೂದಲು ಹಣ್ಣಾಗುವುದು, ನೀರಿಗೆ ಬೀಳುವುದು, ವೃದ್ಧಾಪ್ಯ ಬರುವುದು, ಶರೀರ ವಿರೂಪವಾಗುವುದು, ಬೆವರು ಬರುವುದು, ದುರ್ಗಂಧ ಹರಡುವುದು, ಬಳಲಿಕೆ, ಶಿಥಿಲತೆ ಮುಂತಾದ ವೃದ್ಧಾವಸ್ಥೆಯ ಲಕ್ಷಣಗಳು ಅವರಿಗೆ ಎಂದೂ ಕಷ್ಟ ಕೊಡುವುದಿಲ್ಲ. ಅವರ ಸಮಯ ಸದಾ ಮಂಗಲಮಯವಾಗಿಯೇ ಕಳೆಯುತ್ತದೆ. ಭಗವಾನ್ ಶ್ರೀಹರಿಯ ಪರಮ ತೇಜಸ್ವಿ ಸುದರ್ಶನ ಚಕ್ರದ ಹೊರತು ಅವರಿಗೆ ಬೇರೆ ಯಾವುದರಿಂದಲೂ ಮೃತ್ಯುವಿನ ಭಯ ಇರುವುದಿಲ್ಲ. ನಾರದನೆ, ಸುದರ್ಶನ ಚಕ್ರವು ಪುರಕ್ಕೆ ತಲುಪಿದಾಗ ಭಯಗೊಂಡ ಕಾರಣ ರಾಕ್ಷಸಿಯರ ಗರ್ಭಗಳು ಪತನವಾಗುತ್ತವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.